ಕೃಷ್ಣರಾಜನಗರ ಪಟ್ಟಣದಲ್ಲಿ ಡಿಸೆಂಬರ್ 24ರಿಂದ ನಡೆಯಲಿರುವ ಹನುಮ ಜಯಂತಿ ಆಚರಣೆ ಅಂಗವಾಗಿ ಕೃಷ್ಣರಾಜನಗರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ನಡೆಯಿತು. ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ಅವರ ನೇತೃತ್ವದಲ್ಲಿ ವಿವಿಧ ಸಮಾಜದ ಮುಖಂಡರ ಸಮ್ಮುಖದಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ಅವರು, ಹನುಮ ಜಯಂತಿ ಆಚರಣೆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ಆಚರಿಸಲು ಹಾಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರು ಇಲಾಖೆಯೊಂದಿಗೆ ಕೈಜೋಡಿಸುವಂತೆ ಮನವಿ ಮಾಡಿದರು. ಸಭೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಮುಖಂಡರು ಭಾಗಿಯಾಗಿ ಹನುಮ ಜಯಂತಿಯನ್ನು ಈ ಬಾರಿ ಬಹಳ ಶಾಂತಿಯಿಂದ ಹಾಗೂ ಕೆ.ಆರ್.ನಗರ ಪಟ್ಟಣದಲ್ಲಿ ಎಲ್ಲ ಸಮುದಾಯದವರು ಶಾಂತಿ ಮತ್ತು ಸೌಹಾರ್ದತೆಯಿಂದ ಜೀವನ ಸಾಗಿಸುತ್ತಿದ್ದಾರೆಂಬ ಸಂದೇಶವನ್ನು ಸಾರುವ ರೀತಿಯಲ್ಲಿ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ ಎಂದರು. ಶಾಂತಿ ಸಭೆಯಲ್ಲಿ ವಿವಿಧ ಸಮುದಾಯದ ಮುಖಂಡರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಕೆ.ಆರ್. ನಗರದಲ್ಲಿ 30ನೇ ತಾರೀಕು ನಡೆಯುವಂಥ ಒಂದು ಹನುಮ ಜಯಂತಿದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಶಾಂತಿ ಸಭೆಯಲ್ಲಿ ಅಲ್ಲಿದ್ದಂಥ ಆಯೋಜಕರಿಗೆ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿರ್ತೀವಿ. ಅದರ ಜೊತೆಗೆ ಬಂದಂಥ ಕೆಲವರು ಅವರು ನೀಡಿದಂಥ ಕಾನೂನು ಸುವ್ಯವಸ್ಥೆಗೆ ಪೂರಕವಾದಂಥ ಸಲಹೆ ಸೂಚನೆಗಳನ್ನು ಕೂಡ ನಾವು ಹೊಂದಿಕೊಂಡಿರ್ತೀವಿ. ಅದೇ ನಿಟ್ಟಿನಲ್ಲಿ ಈ ಹನುಮ ಜಯಂತಿಯ ಶಾಂತಿಯುತವಾಗಿ ಯಶಸ್ವಿಯಾಗಿ ನಡೆಸ್ತೀವಿ ಅಂತ ಆಯೋಜಕರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ಭರವಸೆಯೊಂದಿಗೆ ಈ ಸಭೆನ ನಾವು ಇವತ್ತು ಮುಕ್ತಾಯಗೊಳಿಸಿರ್ತೀವಿ.
ಪ್ರತಿ ವರ್ಷದಂತೆ ಏನು ಕೃಷ್ಣರಾಜನಗರದಲ್ಲಿ ಹನುಮ ಜಯಂತಿ ಆಚರಣೆ ಮಹೋತ್ಸವ ನಡೀತೆ, ಆ ಪೂರ್ವಭಾವಿ ಸಭೆ ಹಾಗೂ ಶಾಂತಿ ಸಭೆಯನ್ನು ಪೊಲೀಸ್ ಇಲಾಖೆಯಿಂದ ಏರ್ಪಾಡು ಮಾಡಿಸಿದ್ರು. ನಾವೆಲ್ಲ ಹನುಮ ಭಕ್ತರು ಒಗ್ಗೂಟ್ಕೊಂಡು ಈ ಒಂದು ಸಭೆಗೆ ಹಾಜರಾಗಿ ಏನೇನು ಮುನ್ಸೂಚನೆಗಳನ್ನ ಮತ್ತು ಕಾನೂನು ಸುವ್ಯವಸ್ಥೆ ಅಡಿಯಲ್ಲಿ ಏನೇನು ಪಾಲಿಸಬೇಕು ಅನ್ನೋದನ್ನ ಕೆಲವು ಸೂಚನೆಗಳನ್ನ ಪೊಲೀಸ್ ಇಲಾಖೆಯವರು ನಮ್ಗೆ ಕೊಟ್ಟಿದ್ದಾರೆ. ಅದೇ ರೀತಿ ಮುಸ್ಲಿಂ ಬಾಂಧವರು ಪ್ರತಿ ವರ್ಷ ನಮ್ಮ ಜೊತೆ ಏನು ಸಹಕಾರ ಕೊಡ್ತಾಯಿದ್ರು, ಅದೇ ರೀತಿ ಸಹಕಾರನ ಮುಂದುವರಿಸ್ತೀವಿ ಅಂತ ಹೇಳಿ ಸಭೆಯಲ್ಲಿ ತೀರ್ಮಾನ ಆಗಿದೆ. ಶಾಂತ ರೀತಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಕೂಡ ನಡಿಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲರೂ ಒಮ್ಮತದ ಅಭಿಪ್ರಾಯದಿಂದ ಈ ನಿರ್ಣಯ ತಗೊಂಡಿದ್ದೀವಿ.
ದಿನಾಂಕ 24ರಿಂದ 30ನೇ ತಾರೀಕುವರೆಗೂ ಕೂಡ ಒಂದು 7 ದಿವಸಗಳ ಕಾರ್ಯಕ್ರಮಗಳನ್ನ ನಮ್ಮ ದೇವಸ್ಥಾನ ವಿಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. 24ನೇ ತಾರೀಕು ಹನುಮ ಜಯಂತಿ ಇದೆ. ಅಂದು ಮಧ್ಯಾಹ್ನ ಪೂಜೆ ಎಲ್ಲ ಮುಗಿದ ನಂತರ ಸಂಜೆ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಇದೆ. ಇದಾದ ನಂತರ 25ನೇ ತಾರೀಕು ಸಂಜೆ ದೀಪೋತ್ಸವ ಕಾರ್ಯಕ್ರಮ ಇದೆ. 26ನೇ ತಾರೀಕು ಮಧ್ಯಾಹ್ನ ಸುಮಾರು ಒಂದು 6,000ರಿಂದ 7,000 ಜನಕ್ಕೆ ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ಇದೆ ಹಾಗೂ ಸಂಜೆ ಒಂದು ವೇದಿಕೆಯ ಕಾರ್ಯಕ್ರಮ ಇದೆ. 27ನೇ ತಾರೀಕು ಒಂದು ಕೂಡ ಸಂಜೆ ಒಂದು ಸುಗಮ ಸಂಗೀತದ ಕಾರ್ಯಕ್ರಮ ಇದೆ ಹಾಗೂ 28ನೇ ತಾರೀಕು ಸಂಜೆ ಒಂದು ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗೂ 29ನೇ ತಾರೀಕು ಸಂಜೆ ಪಲ್ಲಕ್ಕಿ ಉತ್ಸವ ಹಾಗೂ ಪಟಾಕಿ ಪ್ರದರ್ಶನವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. 30ನೇ ತಾರೀಕು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟು ಬಜಾರ್ ರಸ್ತೆ ಮೂಲಕ ಗರುಡಗಂಬ ವೃತ್ತವನ್ನು ತಲುಪಿ, ಅದಾದ ನಂತರ ಪುರಸಭೆ ವೃತ್ತದಿಂದ CM ರಸ್ತೆ ಮೂಲಕ ದೇವಸ್ಥಾನವನ್ನು ತಲುಪುತ್ತದೆ. ಅಂದು ಕೂಡ ಪ್ರಸಾದ ವಿನಿಯೋಗವನ್ನು ನಮ್ಮ ಹನುಮ ಜಯಂತಿಯ ಮೆರವಣಿಗೆ ಮುಗಿದ ಮೇಲೆ ಪ್ರಸಾದವನ್ನು ಕೂಡ ಹಮ್ಮಿಕೊಂಡಿದ್ದೀವಿ.
TV one news, Manjunath, KR Nagar.